ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬಲವಂತದ ಸ್ವಾಧೀನವನ್ನು ವಿರೋಧಿಸೋಣ. ಚೆನ್ನ
ರೈತರನ್ನು ಕಡೆಗಣಿಸುವ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುವ ಸರ್ಕಾರಕ್ಕೆ.
ಬೇಡ, ಬೇಡ, ಬೇಡ. ರೈತರನ್ನ ಅರೆಸ್ಟ್ ಮಾಡಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಶಾಂತಿಯುತವಾಗಿ ಹೋರಾಟ ಮಾಡ್ತಾರೆ ರೈತರ ಬೇಡವೇ ಬೇಡ, ಬೇಡ ಬೇಡ. ರ- ಪ್ರಗತಿಪರ ರೈತರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ರಾಜ್ಯ ಮಟ್ಟದಲ್ಲಿ ನಡೆಯುವ ಪ್ರಗತಿಪರ
ಎಲ್ಲ ಕೊಟ್ಟು ಇವತ್ತು ಫಲವತ್ತಾದ ಭೂಮಿಯನ್ನ ಉಳುವವರಿಗೆ ಬೆಲೆ ಇಲ್ದಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿನ್ನೆ ಇಡೀ ಕರ್ನಾಟಕ ರಾಜ್ಯದ.
ರೈತರನ್ನು ಕಡೆಗಣಿಸುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪಂಚೇಂದ್ರಿಯಗಳಿಲ್ಲದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಂಡ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರನ್ನು ಉಳಿಸಿ.
ನಮ್ಮ ಭೂಮಿಗಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿರೋದು ರೈತರು, ಬೇರೆ ಯಾರದೇ ಭೂಮಿಗಾಗಿ ಅಲ್ಲ. ನಾಚಿಕೆ ಆಗ್ಬೇಕಾಗತ್ತೆ ಇವತ್ತಿನ ದಿನ ಸರ್ಕಾರಗಳಿಗೆ. ನಿನ್ನೆ ಅಷ್ಟು ಒಳ್ಳೆ ರೀತಿನಲ್ಲಿ ಅಷ್ಟು ಸಂಯಮದಿಂದ ಒಂದು ಸಭೆಯನ್ನ ಮಾಡ್ತಾ ಇದೀವಿ, ಅದು ಅಂತಿಮ ಸಭೆ ಅಂತೇಳಿ ಒಂದು ತೀರ್ಮಾನ ಮಾಡೋಣ ಅಂತ ಬಂದಾಗ ಆರೂವರೆಯಲ್ಲಿ ಪೊಲೀಸ್ನವರು ಏಕಾಏಕಿ ನುಗ್ಗಿ ಅದೇನು ಮನುಷ್ಯರನ್ನ ಎಳ್ಕೊಂಡೋಗೋ ರೀತಿನ ಅದು, ಮೃಗಗಳ ರೀತಿ ವರ್ತಿಸ್ತಾರಲ್ಲ, ಅವ್ರಿಗೆಲ್ಲ ಮನುಷ್ಯತ್ವ ಇಲ್ವಾ? ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ನಿದ್ದೆ ಮಾಡ್ತಾ ಇದೆಯಾ? ಬೆಳಗ್ಗೆ ಒಂದ್ ಮಾತು, ಸಂಜೆ ಒಂದು ಮಾತು ಮಾತಾಡ್ತಾರೆ. ಯಾರು ಮಿನಿಸ್ಟರ್ ಆಗ್ಬೇಕು, ಯಾರು ಉಳ್ಕೋಬೇಕು, ಯಾರು ಒಂದು ರಾಜಕೀಯದಲ್ಲಿ ಮುಂದೆ ಬರ್ಬೇಕು ಅನ್ನೋದು ಬಿಟ್ರೆ ಜನರನ್ನ ಉಳಿಸ್ಕೊಳ್ಳೋ ಕೆಲಸ, ಅವ್ರ ರೈತರನ್ನ ಉಳಿಸ್ಕೊಳ್ಳೋ ಕೆಲಸ ಮಾಡ್ತಾ ಇಲ್ಲ. ಇದು ಬಹಳ ಬಹಳ ನೋವಿನ ಸಂಗತಿ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿದ್ದೆಯಿಂದ ಎದ್ದು ರೈತರನ್ನ ಉಳಿಸ್ಕೊಳ್ಳಿ. ನಾವು ಓಟ್ ಹಾಕಿದ್ದಕ್ಕೆ ಮಾತ್ರ ನೀವು ಮುಖ್ಯಮಂತ್ರಿಗಳಾಗಿರೋದು, ಆ ಒಂದು ಸ್ಥಾನದಲ್ಲಿ ಕೂತಿರೋದು ಅನ್ನೋದು ಸ್ವಲ್ಪ ಗಮನ ಇರ್ಲಿ ನಿಮಗೆ. ನೀವು ಈ ಕೂಡಲೇ ಆ ಕೆಐಎಡಿಬಿ ಇದು ರದ್ದು ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾದ ಹೋರಾಟಗಳು ನಡೆಯುತ್ತೆ. ಅಲ್ಲಿ ಯಾರಿಗಾದ್ರೂ ಸಾವು ನೋವುಗಳಾದರೆ, ನಷ್ಟವಾದರೆ ರಾಜ್ಯ ಸರ್ಕಾರವೇ ನೇರವಾಗಿ ಹೊಣೆ ಅಂತೇಳಿ ಈ ಮೂಲಕ ಎಲ್ಲ ಪ್ರಗತಿಪರ ಸಂಘಟನೆಗಳಿಂದ ಎಚ್ಚರಿಕೆಯನ್ನ ಕೊಡ್ತಾ ಇದೆ.